ನಮಸ್ತೆ ಸ್ನೇಹಿತರೆ. ಇವತ್ತು ಸೆಕೆಂಡ್ ಇಯರ್ ಪಿಯುಸಿ ರಿಸಲ್ಟ್ ನಮ್ಮ ರಾಜ್ಯದಲ್ಲಿ ಬಂದಿದೆ. ತಾವೆಲ್ಲ ನೋಡಿದ್ರಿ, ಮಕ್ಕಳು ಯಾವ ಥರ ಓದಿದ್ದಾರೆ, ಯಾರು ಫಸ್ಟ್ ರ್ಯಾಂಕ್, ಸೆಕೆಂಡ್ ರ್ಯಾಂಕ್, ಈ ಥರ ಭಾಳಷ್ಟು ಮಕ್ಕಳು ಮುಂದೆ ಬಂದಿದ್ದಾರೆ. ಅದ್ರಾಗೂ ನಮ್ಮ ರಾಜ್ಯದ ಬಡ ಮಕ್ಕಳು ಜಾಸ್ತಿ ಮುಂದೆ ಬಂದಿದಂತ ಈ ರಿಸಲ್ಟ್ ಹೇಳ್ತಾ ಇದೆ. ಕಷ್ಟಪಟ್ಟು ತಂದೆ ತಾಯಿ ಆ ಮಕ್ಕಳಿಗೆ ಓದಿಸಿದ್ದಾರೆ. ಅವರಿಗೆ ವಿದ್ಯೆ ಅಂದರೆ ನಾವು ಈ ಓದಿದ್ರೇ ಮುಂದೆ ನಾವು ಹೋಗಕ್ಕೆ ಸಾಧ್ಯ ಅಂತ ಅವ್ರಿಗೆ ಗೊತ್ತಾಗಿದೆ. ನಮ್ಮ ಬಡತನ ಹೋಗ್ಬೇಕಂದ್ರೆ ನಮಗೆ ವಿದ್ಯೆ ಮುಖ್ಯ ಅಂತ ಅವರು ಅವರು ಆತ್ಮಸಾಕ್ಷಿಯಿಂದ ಓದಿದ್ದಾರೆ. ಹೇಳಬೇಕಂದ್ರೆ ಅವ್ರಿಗೆಲ್ಲ ಈಗ ಒಂದು ಹ್ಯಾಂಡ್ಸಪ್ ಹೇಳ್ತೀನಿ. ಯಾಕಂದರೆ ಇಂಥ ಮಕ್ಕಳಿಗೆ ಮುಂದೆ ಬರಬೇಕಂತ ನಮ್ಮ ಆಸೆ, ಜನರು ಆಸೆ. ಜನ ಈಗ ಹೇಳ್ತಾ ಇದ್ದಾರೆ, ದುಡ್ಡಿದ್ದರೂ ಮಕ್ಕಳು ಯಾರು ಮುಂದೆ ಬರೋಕ್ಕಾಗ ಆಗ್ತಾ ಇಲ್ಲ. ಯಾಕೆ? ಇದ್ರಾಗ ಏನಾಗ್ತೈತಪ್ಪ ಅಂದರೆ, ದುಡ್ಡಿದ್ರ ಮಕ್ಕಳು ಮೊಬೈಲು, ಗುಟ್ಕಾ ತಿನ್ನೋದು, ಶೋಕಿ ಮಾಡೋದು, ವೀಲಿಂಗ್ ಮಾಡೋದು ಜಾಸ್ತಿ ಆಗಿಬಿಟ್ಟಿದೆ. ನೋಡಿ ಸ್ನೇಹಿತರೆ, ಇದು ನಮ್ಮ ರಾಜ್ಯದಲ್ಲಿ ಭಾಳಷ್ಟು ಜಾಗದಾಗೆ ವೀಲಿಂಗ್ ಸ್ಟಾರ್ಟ್ ಆಗಿದೆ. ಮಕ್ಕಳು ಓದಕ್ಕಂತ ಜ ತಂದೆ ತಾಯಿಯರು ಕಷ್ಟಪಟ್ಟು ಅವರು ದುಡ್ಡು ಕೊಡ್ತಾರೆ, ಅವ್ರು ಹೋಗಿ ಮಜಾ ಮಾಡ್ತಾ ಇದ್ದಾರೆ. ನೋಡಿ, ಈ ಸಲ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಗಂಡು ಮಕ್ಕಳು ಎಲ್ಲಿದ್ದಾರೆ ನೋಡ್ರಿ. ಗಂಡು ಮಕ್ಕಳು ಹೆಸರೇ ಇಲ್ಲ ರ್ಯಾಂಕಿಯಲ್ಲಿ, ಬರೀ ಹೆಣ್ಮಕ್ಳೇ ಹೆಸರು ಜಾಸ್ತಿ ಆಗಿದೆ. ಯೋಚನೆ ಮಾಡಬೇಕು ನಾವು ತಂದೆ ತಾಯಿ ಆದಾರು, ನಮ್ಮ ಮಕ್ಕಳು ಏನು ಮಾಡ್ತಾ ಇದ್ದಾರೆ, ಅವ್ರು ಓದ್ತಾ ಇದ್ದಾರಾ ಇಲ್ಲ ಅಂತ ಅವ್ರಿಗೆ ಫಾಲೋ ಮಾಡ್ತಾ ಇರಬೇಕು. ತಂದೆ ತಾಯಿ ಆದವರು ಯಾವುದೇ ಕಾಲೇಜ್ ನೀವು ಅಡ್ಮಿಷನ್ ಕೊಡಲಿ, ಆದರೂ ಆ ಮಕ್ಕಳಿಗೆ ಫಾಲೋ ಮಾಡಬೇಕು. ಎಂತೆಂಥ ಮಕ್ಕಳು ಈ ಸಲ ರ್ಯಾಂಕ್ ಬಂದಿದೆ ಅಂದರೆ ಆಶ್ಚರ್ಯ ಪಡಬೇಕಂದ್ರೆ, ಒಬ್ಬ ಕೂಲಿ ಕಾರ್ಮಿಕ, ಕೂಲಿ ಮಾಡಿ ಹ್ಯಾಂಡಿಕ್ಯಾಪ್ ತಂದೆ, ಅಂಥ ಮಗಳು ರ್ಯಾಂಕ್ ಬಂದಿದೆ. ಇದು ಆಶ್ಚರ್ಯ ಪಡೋದು ಮಾತ್ರ. ಇಂಥವು ಭಾಳ ಹೆಣ್ಮಕ್ಳೇ ಜಾಸ್ತಿ, ಗಂಡು ಮಕ್ಕಳದೇ ಹೆಸರೇ ಇಲ್ಲ ನೋಡ್ರಿ ರ್ಯಾಂಕ್ನಲ್ಲಿ, ಎಲ್ಲೆಲ್ಲೂ ಹೆಸರಿಲ್ಲ. ಈ ಗಂಡು ಮಕ್ಳಿಗೆ ಬರೇ ಇದೆ ಶೌಕಿ ಆಗ್ಬಿಟ್ಟಿದೆ. ಈಗ ಮಜಾ ಮಾಡೋಕ್ಕೆ ಹೋಗ್ತಾ ಇದಾರೆ ಕಾಲೇಜ್ ಅಂತ ನನ್ನ ಅನಿಸಿಕೆ. ಜನರು ಇದೇ ಮಾಡತ್ ಹೇಳ್ತಾ ಇದಾರೆ. ನಾವು ನಮ್ಮ ಮಕ್ಕಳಿಗೆ ಓದ್ಲಿ ಅಂತ ದುಡ್ಡು ಕಳಿಸ್ತಾ ಇದ್ದೀವಿ, ಆದರೆ ನಮ್ಮ ಮಕ್ಕಳು ಮುಂದೆ ಬಂದಿಲ್ಲ. ರ್ಯಾಂಕ್ ಬರ್ತಾರೆ ಅಂತ ನಾವು ಭಾರಿ ಆಶಾಸನೆ ಇತ್ತು, ಆದರೂ ನಮ್ಮ ಮಕ್ಕಳು ರ್ಯಾಂಕ್ ಅಲ್ಲ, ಫಸ್ಟ್ ಕ್ಲಾಸು ಬಂದಿಲ್ಲ. ಈ ಥರ ಇವತ್ತು ಜನ, ಅವ್ರ ತಂದೆ ತಾಯಿ, ಮಕ್ಕಳ ಪೋಷಕರು ಕಣ್ಣೀರು ಹಾಕ್ತಾ ಇದ್ದಾರೆ. ನಾವು ಮಕ್ಕಳಿಗೆ ಏಕೆ ಕಳಿಸಿದ್ವಿ ನಾವು ಕಾಲೇಜಿಗೆ?
ಈ ದಿನ ನೋಡಕ್ಕ ಅಂತ ಭಾಳಷ್ಟು ಪೋಷಕರು ತಮ್ಮ ಮಕ್ಕಳನ್ನು ನೋಡಿ ಅಳುವನ್ನು ತೋರಿಸ್ತಾ ಇದ್ದಾರೆ. ಬಂದೇ ಇಲ್ಲ, ಓದೇ ಇಲ್ಲ. ಯಾಕಂದರೆ ಇದು ನಮ್ಮ ತಪ್ಪು, ತಂದೆ ತಾಯಿಯವ್ರ ತಪ್ಪು. ನಾವೇನು ಈ ಅವ್ರಿಗೆ ಏನು ಕೇಳ್ತಾರೆ ನಾವು ಕೊಡ್ತಾ ಇದ್ದೀವಿ. ಅಲ್ಲಿ ಹೋಗಿ ಕೇಳ್ತಾ ಇಲ್ಲ ಕಾಲೇಜ್ಗಳಿಗೆ, ಏನು ಯಾವ್ದಕ್ಕೆ ದುಡ್ಡು ಕೇಳ್ತಾ ಇದ್ದಾರೆ, ಏನು ಫೀಸ್ ಕಟ್ಟಬೇಕು, ಯಾವ ಎಕ್ಸಾಮಿಗೆ ಫೀಸ್ ಕಟ್ಟಬೇಕು, ಇಂಥವು ಸಮಸ್ಯೆಗಳಿಗೆ ನಾವು ಕೇಳ್ತಾ ಇಲ್ಲ. ಸುಮ್ಮನೆ ಮಕ್ಕಳು ಕೇಳ್ತಾ ಇದ್ದಾರಂತ ಫೋನ್ಪೇನೋ ಗೂಗಲ್ ಪೇನೋ ಇಲ್ಲ ಕ್ಯಾಶು ಕೊಟ್ಟು ಕಳಿಸ್ತಾ ಇದ್ದಾರೆ. ಅವ್ರು ಹೋಗಿ ತೊಗೊಂಡೋಗಿ ಏನು ಮಾಡ್ತಾ ಇದ್ದಾರೆ ಅವ್ರಿಗೆ ಗೊತ್ತು. ಯಾಕಂದರೆ ಈ ತಲೆ ಈ ಎರಡು ಸಾವಿರದ ಇಪ್ಪತ್ತೈದು ರಿಸಲ್ಟ್ ನೋಡಿದರೆ ಬರೀ ಹೆಣ್ಮಕ್ಳೇ ರ್ಯಾಂಕಿಂಗ್. ನಾನು ಎಲ್ಲ ನಿಮಗೆ ವಿವರ ಕೊಡ್ತಾ ಇರ್ತೀನಿ ನೋಡಿ. ಆ ಫೋಟೋಗಳಾಗಿ ಆ ಮಕ್ಕಳು ಅವರು ಒಂದು ಸನ್ಮಾನ ಮಾಡಬೇಕು ನಮ್ಮ ರಾಜ್ಯದ ಎಲ್ಲ ಕಡೆ ಕಾಲೇಜುಗಳಲ್ಲಿ. ಆ ಕಾಲೇಜ್ ಹೆಸರು ಅವರು ಮುಂದೆ ತರ್ತಾ ಇದ್ದಾರೆ. ಖಾಲಿ ಕಾಲೇಜ್ ಹೆಸರು ಮುಂದೆ ಬರೋಕ್ಕೆ ಈ ಮಕ್ಕಳನ್ನೇ ಕಾರಣ ಅಂತ ಇರ್ಬೇಕು. ಆ ಅಂಥ ವಿದ್ಯಾಭ್ಯಾಸ ಕಲ್ತಿ ಅವ್ರು ರ್ಯಾಂಕ್ ಬಂದರೆ ಯಾರು ಐನೂರ ತೊಂಬತ್ತು ಎಂಟು ಒಂದು ಸ್ಟೂಡೆಂಟ್ ತೊಗೊಂಡಿದೆ, ಐನೂರ ತೊಂಬತ್ತೆಂಟು, ಐನೂರ ತೊಂಬತ್ತೇಳು, ತೊಂಬತ್ತಾರು ಈ ಥರ ರ್ಯಾಂಕ್ ತೊಗೊಂಡಿದ್ದಾರೆ ಸ್ನೇಹಿತರೆ. ನಾವು ಆಶ್ಚರ್ಯ ಪಡಬೇಕು. ನಮ್ಮ ಗಂಡು ಮಕ್ಕಳಿಗೆಲ್ಲ ಬರೀ ವೀಲಿಂಗ್ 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 ಅಂತ ಏನು ತಂದೆ ತಾಯಿ ಕಷ್ಟ ಕೊಡ್ತಾರೆ ಅಂತ ಹೇಳಬಾರ್ದು. ಇನ್ನುವರೆಗೂ ಏನೇನು ಮಾಡಿದ್ರಿ ಮಾಡಿದಿರಪ್ಪ, ಇನ್ನು ಮುಂದೆ ನೀವು ಒಳ್ಳೆ ವಿದ್ಯಾಭ್ಯಾಸ ಕಲಿತು ಮುಂದೆ ಹೋಗೋದು ಕೆಲಸ ಮಾಡಿರಿ. ಹೆಣ್ಮಕ್ಳು ಗಂಡು ಮಕ್ಕಳಿಂದ ಫಾಸ್ಟ್ ಆಗಿದ್ದಾರೆ, ಹೆಣ್ಮಕ್ಳು ಹಿಂದೆ ಹೋ ಗಂಡು ಮಕ್ಕಳು ಹಿಂದೆ ಹೋಗಿದ್ದಾರೆ, ಹೆಣ್ಮಕ್ಳು ಮುಂದೆ ಬರ್ತಾ ಇದ್ದಾರೆ. ಇದು ಎಂಥ ಕಾಲ ಬಂದಿತ್ತಪ್ಪ ನೋಡ್ರಿ. ಮೊದಲೇ ಯಾರೇ ಕಾ ಇಷ್ಟು ಇದು ಒಂದು ಶಾಲೆ ಶಿಕ್ಷಣ ಹೋಗಿ ಹೋಗಿದ್ರೆ ಗಂಡು ಮಕ್ಕಳು ಅವ್ರಿಗೆ ಏನು ಹೇಳ್ತೀವಿ, ಏ ಏನೋ ಹೆಣ್ಮಕ್ಳು ಕೆಲಸ ಮಾಡೋಕೆ ಹೋಗ್ತೀಯಲ್ಲೋ, ಮೇಷ್ಟ್ರು ಆಗ್ತಿದೆಯಲ್ಲೋ ಅಂತದ್ದು ಮೊದಲೇ ಜನ. ಈಗ ಆ ಮೇಷ್ಟ್ರು ಹೋಗಕ್ಕೂ ಆ ಮೇಷ್ಟ್ರು ಕೆಲಸ ಮಾಡೋಕ್ಕೂ ಲಾಯಕ್ ಇಲ್ದಂಗೆ ಆಗ್ಬಿಟ್ಟಿದ್ದಾರೆ ಗಂಡು ಮಕ್ಕಳು. ಆ ಸ್ಥಿತಿ ಈಗ ಬಂದಿದೆ. ದಯವಿಟ್ಟು ನಿಮ್ಮ ತಮ್ಮ ತ ನಿಮ್ಮಲ್ಲಿ ಕಳೆ ಕಳೆ ಕೇಳ್ಕೊಳ್ಳೋದು ಇಷ್ಟೇ, ನಿಮ್ಮ ತಂದೆ ತಾಯಿಯದು ಏನು ಕಷ್ಟ ಪಡ್ತಾ ಇದ್ದಾರೆ ನಿಮ್ಗೆ ಓದೋಕ್ಕೆ, ಮುಂದೆ ಹೋಗೋಕ್ಕೆ. I A S officer ಆಗಬೇಕು, ಡಾಕ್ಟ್ರ್ ಆಗಬೇಕು, ಇಂಜಿನಿಯರ್ ಆಗಬೇಕು, ಇಂಥವು ಅವ್ರ ಮನಸ್ಸಿನಲ್ಲಿ ಇಟ್ಕೊಂಡು ನಿಮಗೆ ಓದಕ್ಕೆ ಕಳಿಸಿರ್ತಾರೆ. ಆದರೆ ಅವರು ಆಸೆಗೆ ನಿರಾಸೆ ಮಾಡ್ತಿದ್ದೀರಿ ನೀವು. ದಯವಿಟ್ಟು ಈ ವೀಲಿಂಗ್ ಬಿಡ್ರಿ ಫಸ್ಟ್. ನೀವು ವೀಲಿಂಗ್ ಬಿಟ್ಟು, ಚಟ ಬಿಟ್ಟು, ವಿದ್ಯಾಭ್ಯಾಸ ಮೇಲೆ ನೀವು ತಲೆ ಇಟ್ಟು ಗಮನ ಕೊಟ್ಟು ಓದಿದರೆ ನೀವು ಮುಂದೆ ಏನಾದ್ರು ಒಂದು ದೊಡ್ಡ ಅಧಿಕಾರಿ ಆಗ್ಬೋದು ಅಂತ ನನ್ನ ಈ ಮಾತು. ಯಾಕಂದರೆ ಜನ ಏನು ಹೇಳ್ತಾ ಇದ್ದಾರೆ ಆ ಮಾತು ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಇಲ್ಲಿ ತನಕ ಯಾರ್ಯಾರು ರ್ಯಾಂಕ್ ಬಂದಿದೆ ಅವ್ರಿಗೆಲ್ಲರಿಗೂ ನನ್ನ ಕಡೆಯಿಂದ.
ಅಭಿಮಾನಿಸ್ತೀನಿ. ಯಾಕಂದರೆ ಈ ನೋಡಿದೆ ನಾನು, ಎಲ್ಲಿ ನೋಡಿದ್ರು ಹೆಣ್ಮಕ್ಳನ್ನೇ ರ್ಯಾಂಕ್ ಸ್ಟೂಡೆಂಟ್ ಅಂತ. ಅವ್ರಿಗೆ ಎಷ್ಟು ನಾವು thanks ಹೇಳಿದ್ರು ಕಮ್ಮಿನೇ. ಯಾಕಂದರೆ ಇದು ವಿಡಿಯೋ ಮಾಡಿದ ಉದ್ದೇಶನೇ ಇದೆ ನಂದು. ಯಾಕ್- ಹೆಣ್ಮಕ್ಳು ಮುಂದೆ ಬರ್ತಾ ಇದಾರಲ್ಲ, ಗಂಡ್ಮಕ್ಳು ಎಲ್ಲಿ ಹೋದರು, ಹುಡುಗರು ಹುಡುಗರಿಗೆ ಏನಾಗ್ಬಿಟ್ಟಿದೆ, ಯಾಕೆ ಓದ್ತಾ ಇಲ್ಲ ಅಂತ ಒಂದು ದುಃಖದ ಸಂಗಾತಿ ಬಂದ್ಬಿಟ್ಟಿದೆ ಈಗ. ಅದಕ್ಕೋಸ್ಕರ ಈ ವಿಡಿಯೋ ಮಾಡಿದ್ದೀನಿ ಜನರೇ. ತಮ್ಮ ಮುಂದೆ ನಾನು ಈ ವಿಡಿಯೋನ ತರ್ತಾ ಇದ್ದೀನಿ. ತಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.